ಹಾ, ಇಬ್ರು ಬಂದ್ರಪ್ಪ.
ನಮಸ್ತೆ ಮಾಧವ, ನಿನ್ನನ್ನು ಕಾಣಲಿಕ್ಕೆ ಬಂದೆ.
ಕಂತ್ರಿ ಮಂದಿ ಅದ.
ಕಾರಣವಾವುದು?
ತೀರಾ ಹತ್ತಿರಕ್ಕೆ ಬಂದಿದೆ ನನ್ನ ಜೀವನದ ಕಡೆಯ ಗಳಿಗೆ. ಆದ್ದರಿಂದ ನಿನ್ನ ಚರಣದಲ್ಲಿ ಮಸ್ತಕವನ್ನಿಟ್ಟು ನಿನ್ನಿಂದ ಬೀಳ್ಕೊಂಡು ಮುಗಿಸಲಿರುವೆ ನಿನ್ನ ಈ ರುದ್ರ ನಾಟಕವನ್ನು.
ಅಂತೂ ಕಲಾಪೂರ್ಣವಾದ ಪಾತ್ರ ನಿನ್ನದು.
ಚೆನ್ನಾಗಿ ಕಳೆ ಕಟ್ಟಿದೆ ಕೃಷ್ಣದೇವ.
<laughs>
ಕಳೆ ಕಟ್ಟಿತಲ್ಲದೆ
ಕಳೆ ಕಟ್ಟಿತಲ್ಲದೆ ಈ ಭೂಮಂಡಲವನ್ನೇ ಬೆರಗುಗೊಳಿಸಿತು ನಿನ್ನ ವಿಘಾತಕ ಮೂರ್ತಿ. ಓ ವಿಘಾತಕ ಮೂರ್ತಿ, ಈ ಕುರುಕ್ಷೇತ್ರವೇ ಸಾಕ್ಷಿಯಾಗಿದೆ ನಿನ್ನ ವಿನಯ ಪಾತ್ರ ನೈಪುಣ್ಯಕ್ಕೆ.
ದಂಡಿಸಿ
ಕೃಷ್ಣ, ಈ ಸಂಸಾರವೆಂಬ ಸಮುದ್ರದಲ್ಲಿ ತೇಲಾಡುತ್ತಿರುವ ಭೂಮಿಯೊಂದು ಬಹುದೊಡ್ಡ ದೋಣಿ. ಈ ದೋಣಿಯೊಳು ತುಂಬಿಕೊಂಡಿದೆ ಕೇವಲ ಮನುಜ ಕುರಿ ಹಿಂಡು.
ನಿನ್ನಂತ
ಅಂತೂ ನಿನ್ನಂಥ ಕ್ಷಣಾಕ್ಷಣ ಕರತಾಳದಲ್ಲಿ ಕುಣಿಯುತ್ತಲಿದೆ ಈ ಜಗತ್ತು. ಓ ಶಕುನಿದೇವ, ದಂಡಿಸಿದ ದೇಹವನ್ನು ಖಂಡಿಸಿದ ಭೋಗವನ್ನು ನೀ ಸಾಧಿಸಿಕೊಂಡಿಯಲ್ಲವೋ ನಿನ್ನ ಕೊನೆಯ ಧ್ಯೇಯವನ್ನು. ಆದರೂ ಅಷ್ಟೇನು ಸೊರಗಲಿಲ್ಲ,
ಅಷ್ಟೇನು ಕೊರಗಲಿಲ್ಲ.
ಆದರೂ ಆದರೂ ನಿನ್ನ ತಂತ್ರಜಾಲದಲ್ಲಿ ಜೋತಾಡಿದೆ ನಮ್ಮೊಮ್ಮೆ, ಬಲು ಪೇಚಾಡಿದೆನು ಕೃಷ್ಣ, ಸಾಧಿಸಲು ಧ್ಯೇಯನ್ನು.
ತಂತ್ರ
ಆದರೂ ಅಷ್ಟೇನು ಸೊರಗಲಿಲ್ಲ ಕೊರಗಲಿಲ್ಲ. ಓಹೋ ಶಕುನಿ ದೇವ, ದಂಡಿಸಿದ ದೇಹವನ್ನು ಖಂಡಿಸಿದ ಭೋಗವನ್ನು ನೀ ಸಾಧಿಸಿಕೊಂಡಿಯಲ್ಲವೋ ನಿನ್ನ ಕೊನೆಯ ಧ್ಯೇಯವನ್ನು.
ಕೃಷ್ಣ, ವಾಸುದೇವ, ಪರಮಾತ್ಮ, ನೀನೇನಾದರೂ ಅನ್ನು. ನಾವಿಬ್ಬರೇ ತಿಳಿದ ಕಪಟಿಗಳು ಇಂದಿನ ಈ ಭಾರತದಲ್ಲಿ. ಗುಟ್ಟು ಬಚ್ಚಿಟ್ಟುಕೊಂಡು ನಡೆದ ನಾನೊಬ್ಬ ಕಪಟಿ, ಗುಟ್ಟು ತಿಳಿದೂ ತಿಳಿಯದೆ ನಡೆದ ನೀನೊಬ್ಬ ಕಪಟಿ. ಇಬ್ಬರೂ ಯಶಸ್ವಿಗಳಾದವು ಒಂದೊಂದು ಸ್ಥಾನ ದೊರಕಿಸಿಕೊಂಡು.
ಆ ದೇವರಾಜ್ಯವೇ ಧರೆಗಿಳಿದು ಬಂದಾಗ ನನ್ನ ಸ್ಥಾನ ನಿನ್ನ ಸ್ಥಾನ ಒಂದಾಗಿ ನವಯುಗ ಸರ್ವಾಂಗ ಸುಂದರವಾದ ಸ್ಥಾನವಾಗುವುದು.
ನಿಜವಾಗಲೂ ಸತ್ಯವೇ?
ಸತ್ಯಕ್ಕೂ ಸತ್ಯ.
ನಮಸ್ತೆ.
ಕೀರ್ತಿ ಮಹಾನ್ ಭವ.
ಕಲಿಯುಗ.